ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಭಾನುವಾರ ಆಷಾಢ ಶುದ್ಧ ಹುಣ್ಣಿಮೆ, ಗುರುಪೂರ್ಣಿಮೆ ವಿಶೇಷ ಪರ್ವಕಾಲ. ಈ ದಿನ ವಿಶೇಷವಾಗಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶೈವ, ಬೌದ್ಧ, ಜೈನ ಮೊದಲಾದ ಎಲ್ಲ ಸಂಪ್ರದಾಯದವರು ಕೂಡ ಚಾತುರ್ಮಾಸ್ಯವನ್ನು ಶ್ರದ್ಧೆ ಭಕ್ತಿಗಳಿಂದ ಆಚರಣೆ ಮಾಡಿ ಈ ದಿನ ಯತಿಗಳಾದವರು ಕ್ಷೌರವನ್ನು ಮಾಡಿಸ್ಕೊಂಡು 4 ತಿಂಗಳು ಒಂದೆಡೆಯಲ್ಲಿ ವಾಸ ಮಾಡ್ತೇವೆ ಅಂತ ಹೇಳಿ ಸಂಕಲ್ಪ ಮಾಡಿ ಶ್ರೀ ವೇದವ್ಯಾಸ ದೇವರನ್ನು ಪರಿವಾರದೊಡನೆ ಪೂಜಿಸಿ ಶಾಸ್ತ್ರ, ಪುರಾಣ, ಇತಿಹಾಸಾದಿ ಪ್ರವಚನಗಳನ್ನು ನಡೆಸ್ತಾ ಕಾಲ ಕಳೀತಕ್ಕಂಥ ಮಾಸ ಚಾತುರ್ಮಾಸ್ಯ ಆಗಿದೆ. ವಿಶೇಷ ಮಳೆಗಾಲ ಆಗಿರೋದ್ರಿಂದ ಅನೇಕ ಜಂತುಗಳು ಹಾದಿ ಬೀದಿಯಲ್ಲಿ ಸಂಚಾರ ಮಾಡುತ್ತೆ. ಅವು ಕಾಲಿಗೆ ಸಿಕ್ಕಿ ಸಾಯಬಾರ್ದು ಅನ್ನೋ ಉದ್ದೇಶದಿಂದ ಅವರು ಒಂದೆಡೆ ಕೂತ್ಕೊಳ್ತಾರೆ. ಅಲ್ಲದೆ ಸನ್ಯಾಸಿಗಳು ವಿಶೇಷವಾಗಿ ಶಾಸ್ತ್ರ, ವಾಕ್ಯ, ನಿಯಮನಿಷ್ಠೆಯಿಂದ ಅಂತಃಕರಣ ಶುದ್ಧಿಗಾಗಿ ಅನೇಕ ಸುಖಭೋಗಗಳನ್ನು ತ್ಯಜಿಸಿ ವೈರಾಗ್ಯದ ಮೂಲಕ ಭಗವದ್ಭಕ್ತಿಯನ್ನು ಹೊಂದಿ ಜ್ಞಾನಗಳನ್ನು ಗಳಿಸಿಕೊಂಡು ಸತ್ಕರ್ಮಗಳನ್ನು ಮಾಡ್ತಕ್ಕಂಥದ್ದು, ಇಂಥ ಯತಿಗಳ ಸೇವೆಯನ್ನು ಮಾಡ್ತಕ್ಕಂಥದ್ದು ಗೃಹಸ್ಥಾಶ್ರಮಿಗಳ ವಿಶೇಷ ಧರ್ಮ. ಇಂಥ ಯತಿಗಳ ನಿರತ ಸೇವೆ, 4 ತಿಂಗಳು ಸೇವೆ, ಇದರ ಅವಕಾಶ ಸಿಗೋದ್ರಿಂದ ಎಲ್ಲ ಭಕ್ತ ಜನರಿಗೂ ಕೂಡ ಶ್ರವಣ ಮನನದ ಕಾಲ ಆಗಿರುತ್ತೆ ಈ ಚಾತುರ್ಮಾಸ್ಯ. ಇನ್ನು ಒಂದೇ ಸ್ಥಳದಲ್ಲಿ 4 ತಿಂಗಳು ನೆಲೆಸೋದಕ್ಕೆ ಕಷ್ಟ ಆಗತ್ತೆ ಅಂತ ಅಂದ್ಕೊಂಡು ಪಕ್ಷ ವೈ ಮಾಸಃ ಅಂದರೆ ಒಂದು ಪಕ್ಷವನ್ನೇ ಒಂದು ಮಾಸ ಅಂತ ಪರಿಗಣಿಸಿ 2 ತಿಂಗಳಿಗೆ ಚಾತುರ್ಮಾಸ್ಯ ವ್ರತವನ್ನು ಮುಗಿಸ್ತಕ್ಕಂಥ ಪದ್ಧತಿ ಕೂಡ ಶಾಸ್ತ್ರದಲ್ಲಿ ಇದೆ. ಇನ್ನು ಈ ಆಷಾಢ ಮಾಸದ ಹುಣ್ಣಿಮೆ ದಿನ ನಾವು ಆಚರಿಸ್ತಕ್ಕಂಥ ಶ್ರೇಷ್ಠವಾದ ಹಬ್ಬ ಅಂದರೆ ಗುರುಪೂರ್ಣಿಮಾ. ಈ ದಿನ ನಾವು ಗುರುಗಳಿಗೆ ವಂದನೆ ಸಲ್ಲಿಸ್ತಕ್ಕಂಥ ದಿನ, ಗುರುವಿನ ಮಹತ್ವವನ್ನು ಸಾರ್ತಕ್ಕಂಥ ದಿನ. ಗುರು ನಮ್ಮ ಜೀವನದಲ್ಲಿ ಸರಿಯಾದ ದಿಕ್ಕನ್ನು ಸೂಚಿಸ್ತಕ್ಕಂಥ ಮತ್ತು ನಮ್ಮ ಕೈ ಹಿಡಿದು ನಡೆಸ್ತಕ್ಕಂಥ ಪರಮಾತ್ಮನ ಅರಿವನ್ನು ತಿಳಿಸಲು ನಮ್ಮೊಳಗಿರ್ತಕ್ಕಂಥ ಆತ್ಮವನ್ನು ಜಾಗೃತಿಗೊಳಿಸ್ತಕ್ಕಂಥ ಮಹತ್ವವಾದ ವ್ಯಕ್ತಿ. ಆಧ್ಯಾತ್ಮದ ಹಾದಿಯಲ್ಲಿ ನಮ್ಮನ್ನು ನಡೆಸಿ ನಮ್ಮ ಗುರಿ ಮುಟ್ಟಲು ಸಹಾಯ ಮಾಡ್ತಕ್ಕಂಥ ಗುರು ನಾವು ಹುಡುಕಿದ್ರೆ ಸಿಗೋದಿಲ್ಲ. ಆದರೆ ನಾವು ಗುರುಗಳನ್ನು ಕಾಣಬೇಕು, ಗುರು ನಮ್ಮ ಬಳಿಗೆ ತಾನಾಗೆ ಬರ್ತಾರೆ, ನಮಗೆ ಅನುಗ್ರಹ ಮಾಡ್ತಾರೆ ಅಂದರೆ ಅದಕ್ಕೆ ತಕ್ಕಂಥ ಸಾಧನೆಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ನಾವು ಗುರುವಿನ ಮುಖಾಂತರವೇ ಪರಮಾತ್ಮನ ಅರಿವನ್ನು ಅರಿಬೇಕಾಗಿದೆ. ಹಾಗಾಗಿ ಈ ಆಷಾಢ ಪೂರ್ಣಿಮೆ ಮಾತ್ರ ಅಲ್ಲದೆ ಪ್ರತಿದಿನ ಪ್ರತಿ ಕ್ಷಣ ನಾವು ಗುರುಗಳನ್ನು ಅಂತರಂಗದಲ್ಲಿ ನೆನೆಸುತ್ತಾ ಪೂಜಿಸುತ್ತಾ ಬರ್ತಾ ನಮ್ಮನ್ನು ನಾವು ಅವರಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ನನ್ನದೇನೂ ಅಲ್ಲ ಅಂತಕ್ಕಂಥ ಭಾವ ಸದಾ ನಮ್ಮಲ್ಲಿ ಜಾಗೃತವಾಗಿ ಇಟ್ಕೊಳ್ಬೇಕು. ಗುರು ಶರಣಾದರೆ ಮಾತ್ರ ನಮ್ಮ ಗುರಿ ಮುಟ್ಟುವ ಕಾರ್ಯ ಸಫಲ ಆಗತ್ತೆ, ಪ್ರಯತ್ನ ಸಫಲ ಆಗತ್ತೆ. ಹಾಗಾಗಿ ನಾವು ನಿರಂತರವಾಗಿ ಗುರುಗಳನ್ನು ಸ್ಮರಣೆ ಮಾಡ್ತಾ ಇರಬೇಕು.
ಉಪನಿಷತ್ತಿನ ಪ್ರಕಾರ ಗು ಅಂದರೆ ಅಂಧಕಾರವನ್ನು, ರು ಅಂದರೆ ದೂರೀಕರಿಸುವ ಅಥವಾ ಅಜ್ಞಾನದ ಅಂಧಕಾರವನ್ನು ನಿವಾರಿಸಿ ಜ್ಞಾನದ ಹಾದಿಗೆ ನಡೆಸುವವ ಅನ್ನೋ ಅರ್ಥ ಕೊಡುತ್ತೆ. ಸಂಸ್ಕೃತದಲ್ಲಿ ಗುರು ಅನ್ನೋ ಪದಕ್ಕೆ ಭಾರವಾದ ಅಂತಕ್ಕಂಥ ಒಂದು ಅರ್ಥನೂ ಇದೆ. ಅಂದರೆ ಯಾರು ಜ್ಞಾನದಿಂದ ಭಾರವಾಗಿರ್ತಾರೋ ಅವನೇ ಗುರು ಅಂತ ಹೇಳಿ ನಾವು ಅದನ್ನು ಅರ್ಥೈಸ್ಕೊಳ್ಬೇಕು. ಸ್ಕಂದ ಪುರಾಣದ ಗುರುಗೀತೆಯಲ್ಲಿ ಗುರುವನ್ನು ನಂದಾದೀಪದಂತೆ ಬೆಳಗುವ ಜ್ಯೋತಿಯಂತೆ ಅಂತ ಹೇಳಿ ಗುರುವಿನ ಹಿರಿಮೆಯನ್ನು ವಿಸ್ತಾರವಾಗಿ ತಿಳಿಸಿದ್ದಾರೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ ಅಂತ ನಾವು ಈ ಮಂತ್ರವನ್ನು ಹೇಳಿಕೊಂಡು ನಮ್ಮ ಗುರುಗಳಿಗೆ, ನಮ್ಮ ನಮ್ಮ ಗುರುಗಳಿಗೆ ನಾವು ನಮಸ್ಕಾರವನ್ನು ಮಾಡ್ತಾ ಪೂಜೆಯನ್ನು ಮಾಡ್ತಾ ಬರಬೇಕು. ಹನುಮಂತ ದೇವರು ಸಾಕ್ಷಾತ್ ರಾಮದೇವರನ್ನು ಗುರುಗಳನ್ನಾಗಿ ಸ್ವೀಕಾರ ಮಾಡಿದ್ರು. ರಾಮದೇವರು, ಶ್ರೀ ರಾಮಚಂದ್ರ ದೇವರು ಸದಾ ಹನುಮಂತ ದೇವರನ್ನು ಬಿಡದೆ ತಮ್ಮ ಶಿಷ್ಯನಾಗಿ ಸ್ವೀಕಾರ ಮಾಡಿದ್ದಾರೆ. ಹೀಗೆ ನಮಗೆ ಆ ರೀತಿಯಾದಂತಹ ಗುರುಭಕ್ತಿ, ಹನುಮಂತ ದೇವರು ಎಷ್ಟು ರಾಮಚಂದ್ರ ದೇವರಲ್ಲಿ ಗುರುಭಕ್ತಿಯನ್ನು ಮಾಡ್ತಾರೆ, ಆ ರೀತಿ ನಾವು ಗುರುಭಕ್ತಿಯನ್ನು ಬೆಳೆಸ್ಕೊಳ್ಬೇಕು. ಈ ರೀತಿಯಾದಂತಹ ರಂಗೋಲಿಗಳನ್ನು ಹಾಕ್ಕೊಂಡು ನಾವು ನಮ್ಮ ಗುರುಗಳನ್ನು ನಮ್ಮ ಅಂತರಂಗದಲ್ಲಿ ನೆನೆದು ಪರಿಶುದ್ಧರಾಗಬೇಕು. ಇನ್ನು ಈ ಆಷಾಢ ಪೌರ್ಣಿಮಾ ವಿಶೇಷ ಇನ್ನೂ ಒಂದು ವಿಶೇಷವಾಗಿದೆ, ವಿಶೇಷವಾದಂತಹ ಕಥಾರೂಪದಿಂದ ಇದೆ. ಒಮ್ಮೆ ಸೋಂದ, ಶಿರಸಿ ಹತ್ರ ಸೋಂದದಲ್ಲಿ ವಾದಿರಾಜ ಗುರುಗಳು, ಸಾಮಾನ್ಯ ವಾದಿರಾಜ ಗುರುಗಳು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಗುರುಗಳು, ಮಹಾನುಭಾವರವರು, ಪ್ರಾತಸ್ಮರಣೀಯರು. ಅವರು ಒಮ್ಮೆ ದ್ವಾದಶಿ ದಿನ ನಾರಳ ಅಂತಕ್ಕಂಥ ಗ್ರಾಮದಲ್ಲಿ ನಾರಾಯಣಾಚಾರ್ಯರು ಅಂತ ಹೇಳಿರ್ತಾರೆ. ಅವರು ಈ ವಾದಿರಾಜ ಗುರುಗಳನ್ನು ದ್ವಾದಶಿಗೆ ಭಿಕ್ಷೆಗೆ ಕರೆದಿರ್ತಾರೆ. ಅವರ ಗುರುಗಳಾದಂತಹ ಶ್ರೀ ವ್ಯಾಸರಾಜರು ಅಲ್ಲಿ ವಾದಿರಾಜರಿಗೆ ಭಿಕ್ಷೆಗೆ ಕಾದು ಕುಳಿತಿದ್ದಾರೆ ಅಂತ ತಿಳಿದು ಶ್ರೀ ವಾದಿರಾಜರು ತಮ್ಮ ಸ್ನಾನವಾದೊಡನೆ ಜಪತಪ ಪೂಜಾದಿಗಳನ್ನೆಲ್ಲ ಬಿಟ್ಟು ಭಿಕ್ಷೆಗೆ ಬರ್ತಾರೆ. ಭಿಕ್ಷೆಯಾದ ಮೇಲೆ ಒಬ್ಬರೇ ನದಿ ತೀರದಲ್ಲಿ ಹೋಗಿ ಏಕಾಂತ ಸ್ಥಳದಲ್ಲಿ, ಯಾರೂ ಇಲ್ಲದಂತಹ ಸ್ಥಳದಲ್ಲಿ ತಾವು ಉಂಡ ಭೋಜ್ಯ ವಸ್ತುಗಳನ್ನೆಲ್ಲ ಊಟ ಮಾಡುವ ರೀತಿಯಿಂದಲೇ ಬೇರೆ ಬೇರೆಯಾಗಿ ಬಾಯಿಯಿಂದ ತೆಗೆದಿಟ್ಟು ಸ್ನಾನ, ಜಪ ಮತ್ತು ಅವರ ತರ್ಪಣ, ಅವರ ಕಾರ್ಯಗಳನ್ನೆಲ್ಲ ಮುಗಿಸ್ತಿರ್ತಾರೆ. ಆ ದಿನ ನಾರಾಯಣಾಚಾರ್ಯರು ನಮ್ಮ ಸ್ವಾಮಿಗಳು ಸ್ನಾನಾನಂತರ ಜಪತರ್ಪಣ ಪೂಜಾದಿಗಳನ್ನು ಮಾಡದೇನೆ ಭಿಕ್ಷೆ ಮಾಡಿಬಿಟ್ಟರು, ಈಗ ಎಲ್ಲಿಗೋ ಹೋಗಿದ್ದಾರೆ, ಎಲ್ಲಿದ್ದಾರೆ ಅಂತ ಹೇಳಿ ನೋಡಲು ಅವರು ಅಪೇಕ್ಷಿಸಿ ಶ್ರೀಗಳನ್ನು ಕಂಡು ಅವರು ತಿಳಿಯದೆ ಅವರ ಸಮೀಪದಲ್ಲಿ ಅವರಿಗೆ ತಿಳಿಯದೆ ಮರವನ್ನೇರಿ ಕುಳಿತು ಇದನ್ನೆಲ್ಲ ನೋಡ್ತಿರ್ತಾರೆ. ಆಗ ಶ್ರೀಗಳು ತಮ್ಮ ಕರ್ತವ್ಯವನ್ನು ನೆರವೇರಿಸಿ ಹಿಂದಿರುಗಿ ಅಕಸ್ಮಾತಾಗಿ ಮರದ ಮೇಲಿರ್ತಕ್ಕಂಥ ನಾರಾಯಣಾಚಾರ್ಯರನ್ನು ಕಂಡು ಸಮೀಪಕ್ಕೆ ಬಂದು ಅವರಿಗೆ ಶಾಪವನ್ನು ಕೊಡ್ತಾರೆ. ನನ್ನನ್ನು ಪರೀಕ್ಷಿಸಲು ನೀನು ಬಂದೆಯ, ಬ್ರಹ್ಮ ಪಿಶಾಚಿಯಾಗು ಅಂತ ಹೇಳಿ ಶಾಪವನ್ನು ಕೊಡ್ತಾರೆ. ಶ್ರೀ ವಾದಿರಾಜ ಸ್ವಾಮಿಗಳು ಮಹಾನುಭಾವರು. ಅವರು ಮಾಡ್ತಕ್ಕಂಥ ಆ ಚರ್ಯೆಗಳನ್ನು ನೋಡುವುದು ಶುದ್ಧ ತಪ್ಪು. ಹಾಗಾಗಿ ಅವರು ಶಾಪವನ್ನು ಕೊಡ್ತಾರೆ. ಆದರೆ ನಾರಾಯಣಾಚಾರ್ಯರು ವಿಶೇಷ ಜ್ಞಾನಿಗಳು. ಅವರು ಕಾಲಿಗೆ ಬಿದ್ದು ಕೇಳ್ತಾರೆ, ದಯಮಾಡಿ ನನಗೆ ನನ್ನ ತಪ್ಪನ್ನು ಕ್ಷಮ ಮಾಡಿ ನನ್ನನ್ನು ಉದ್ಧರಿಸಿ ಅಂತ ಹೇಳಿದಾಗ ಅವರು ಹೇಳ್ತಾರೆ, ನನ್ನ ಮಾತು ಯಾವತ್ತೂ ಸುಳ್ಳಾಗಲ್ಲ. ಸ್ವಲ್ಪ ಕಾಲ ನೀನು ಬ್ರಹ್ಮರಾಕ್ಷಸನಾಗಿ ಆ ಕ ಮಾ ವೈ ಅಂತ ಹೇಳಿ ದಾರಿಯಲ್ಲಿ ಯಾರು ಬರ್ತಾರೋ ಅವ್ರನ್ನೆಲ್ಲ ಕೇಳ್ತಾ ಇರು. ಯಾರು ನಿನಗೆ ಈ ಅಕ್ಷರಗಳ ತಾತ್ಪರ್ಯವನ್ನು ನಿನಗೆ ಉಪದೇಶ ಮಾಡ್ತಾರೋ ಅವರಿಂದ ನಿನಗೆ ಈ ಶಾಪ ನಿವೃತ್ತಿ ಆಗತ್ತೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಆಗ ಆ ಬ್ರಹ್ಮರಾಕ್ಷಸ ಆ ಅರಣ್ಯದಲ್ಲಿ ಎದುರು ಬರ್ತಾ ಇರೋರ್ನೆಲ್ಲ ಮಹಾಭಯಂಕರವಾಗಿ ಆ ಕಾಮ ವೈ ಅಂದರೆ ಅರ್ಥ ಹೇಳಿ ಅಂತ ಕೇಳ್ತಿರ್ತಾನೆ. ಯಾರು ಉತ್ತರ ಕೊಡಲ್ವೋ ಅವರನ್ನು ತಿಂತಿರ್ತಾನೆ. ಹಾಗೆ ಅಲಿತಾ ಇರ್ತಾನೆ. ಹೀಗೆ ಯಾತ್ರಾ ಕ್ರಮದಿಂದ ಶ್ರೀ ವಾದಿರಾಜರೇ ಒಮ್ಮೆ ಅವನ ಎದುರಿಗೆ ಬರ್ತಾರೆ. ವಾದಿರಾಜ ಶ್ರೀಗಳು ಯಾರು ಅನ್ನೋದು ಅವನಿಗೆ ಆ ಬ್ರಹ್ಮರಾಕ್ಷಸ ರೂಪದಲ್ಲಿ ಗೊತ್ತಾಗೋದಿಲ್ಲ. ಆದರೆ ಅವರನ್ನೇ ಕರೆದು ಕೇಳ್ತಾನೆ, ಆ ಕಾಮ ವೈ ಅಂದರೆ ಹೇಳಿ, ಇಲ್ಲಾಂದರೆ ನಾನು ನಿಮ್ಮನ್ನು ತಿಂದ್ಬಿಡ್ತೀನಿ ಅಂತ ಹೇಳುತ್ತೆ ಬ್ರಹ್ಮರಾಕ್ಷಸ. ಆಗ ಶ್ರೀಗಳು ಹೇಳ್ತಾರೆ, ಆಷಾಢೆ ಕಾರ್ತೀಕೆ ಮಾಘ ವೈಶಾಖೆ ಸ್ನಾನ ತತ್ಪರಃ ಬ್ರಹ್ಮರಾಕ್ಷಸ ಪೈಶಾಚ ಯೋನೇರ್ಮುಕ್ತೋ ಛವೇ ಧ್ರುವ ಭವಂ ಅಂತ ಹೇಳಿ ಉತ್ತರವನ್ನು ಕೊಟ್ಟು ಹೇಳ್ತಾರೆ, ನಾನೇ ನಿನಗೆ ಶಾಪ ಕೊಟ್ಟವ, ಈಗ ನಿನಗೆ ಶಾಪ ವಿಮೋಚನೆ ಆಗಿದೆ ಅಂತ ಹೇಳಿ ಅನುಗ್ರಹವನ್ನು ಮಾಡ್ತಾರೆ. ಆ ಕಾಮ ವೈ ಅಂದರೆ ಅರ್ಥ ಏನು ಅಂದರೆ, ಆಷಾಢ ಮಾಸದ, ಕಾರ್ತೀಕ ಮಾಸದ, ಮಾಘ ಮಾಸದ, ವೈಶಾಖ ಮಾಸದ ಈ ಸ್ನಾನ ತತ್ಪರದಂತಹ ಈ ತಿಂಗಳುಗಳಲ್ಲಿ ಯಾರು ಪೌರ್ಣಮಿ ಎಂದು ಸ್ನಾನವನ್ನು ಮಾಡುವುದಿಲ್ಲವೋ ಅವರಿಗೆ ಬ್ರಹ್ಮರಾಕ್ಷಸ ಅಥವಾ ಪಿಶಾಚಿಯೋನಿ ಸಿಗತ್ತೆ ಅಂತ ಹೇಳಿ ಅದರ ತಾತ್ಪರ್ಯ. ಹಾಗಾಗಿ ನಾಳೆ ಆಷಾಢ ಶುದ್ಧ ಹುಣ್ಣಿಮೆ ಇರೋದ್ರಿಂದ ಭಾನುವಾರ ಪ್ರತಿಯೊಬ್ಬರು ಪ್ರಾತಃ ಕಾಲದಲ್ಲಿ ತಲೆ ಸ್ನಾನವನ್ನು ಮಾಡಬೇಕು. ಇದು ವಾದಿರಾಜರ ಮಾತು. ಈ ಶಾಪ ವಿಮುಕ್ತವಾದ ಕೂಡಲೇ ಆ ಬ್ರಹ್ಮರಾಕ್ಷಸತ್ವ ಬಿಟ್ಟು ಹೋಗುತ್ತೆ. ದಿವ್ಯ ರೂಪದಿಂದ ಶ್ರೀಗಳಿಗೆ ವಂದನೆ ಮಾಡ್ತಾರೆ ಅವರು. ಆಗ ಯತಿವರರು ಹೇಳ್ತಾರೆ, ಎಲೈ ಭಕ್ತಾಗ್ರೇಸರ, ನೀನು ನಿನ್ನ ಶಕ್ತಿಯಿಂದ ಲೋಕದ ಭೂತಗಳನ್ನೆಲ್ಲ ಮೀರಿದವನಾದುದರಿಂದ ಭೂತರಾಜನೆಂದೇ ಪ್ರಸಿದ್ಧನಾಗಿ ನನ್ನ ಸಂಗಡ ಯಾವಾಗಲೂ ವಾಸ ಮಾಡುತ್ತಿರು. ಶಿಷ್ಯ ಪರಿಪಾಲನದಲ್ಲಿಯೂ ದುಷ್ಟ ನಿಗ್ರಹದಲ್ಲಿಯೂ ನನಗೆ ಅನುಕೂಲನಾಗಿರು. ಶ್ರೀ ಹಯವದನನ ನಿರಂತರ ಸೇವೆಯಿಂದ ಮುಂದೆ ವೈರಾಗ್ಯಾಧಿಪತಿ ಮಹಾರುದ್ರನಾಗ್ತೀಯ ಅಂತ ಹೇಳಿ ಅನುಗ್ರಹವನ್ನು ಮಾಡ್ತಾರೆ. ಈ ಭೂತರಾಜರೇ ಭಾವಿ ರುದ್ರ ಪದವಿಗೆ ಬರತಕ್ಕಂಥವರು ಅಂತ ಅಲ್ಲಿ ಹೇಳ್ತಾರೆ. ಈಗಲೂ ಕೂಡ ಎಲ್ಲರ ಮನೆಯಲ್ಲಿ ಭೂತರಾಜರ ಫೋಟೋವನ್ನು ಇಟ್ಕೊಂಡು ಮನೆಯ ಬಾಗಿಲಲ್ಲಿ ಯಾವುದೇ ಭಯವಿಲ್ಲದೆ ನಿರ್ಭಯವಾಗಿ ಸಂಚಾರವನ್ನು ಮಾಡ್ತಿರ್ತಾರೆ.
ಈಗಲೂ ಸಹ ಭೂತರಾಜರ ಸ್ಮರಣೆ ಮಾತ್ರದಿಂದಲೇ ಅನೇಕ ದುಷ್ಟಶಕ್ತಿಗಳು ಕೂಡ ಓಡಿ ಹೋಗುತ್ತೆ. ಇಂತಹ ಮಹಾನ್ವಿತವಾದಂತಹ ಈ ಆಷಾಢ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯಂದು ಪರ್ವಕಾಲದಂದು ಗುರುಗಳಿಗೆ ವಂದನೆ ಮಾಡಿ ಪ್ರತಿಯೊಬ್ಬರೂ ಕೂಡ ಗುರುಸ್ತೋತ್ರವನ್ನು ಹೇಳಿಕೊಂಡು ವೇದವ್ಯಾಸ ದೇವರ ಫೋಟೋವನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ತಮ್ಮ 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 ಗುರುಗಳ ಯಾರ್ಯಾರಿಗೆ ಯಾರು ಗುರುಗಳು ಅವರನ್ನು ವಿಶೇಷವಾಗಿ ಅರ್ಚನೆಯನ್ನು ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ. ಎಲ್ಲರೂ ಕೂಡ ಈ ದಿನ ತಮ್ಮ ಗುರುಗಳ ರಂಗೋಲಿಯನ್ನು ಹಾಕ್ಕೊಳ್ಳಿ. ಚಿತ್ರದಲ್ಲಿ ನಿಮಗೆ ಎಷ್ಟು ಬರುತ್ತೆ ಅಷ್ಟು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಭಕ್ತಿ ಶ್ರದ್ಧೆಯಿಂದ ನಾವೇನು ಅವರಿಗೆ ನಮಸ್ಕಾರವನ್ನು ಮಾಡ್ತೀವಿ ಅದು ಬಹಳ ಮುಖ್ಯ. ಹಾಗಾಗಿ ಗುರುಸ್ತೋತ್ರಗಳನ್ನು ಪಾರಾಯಣ ಮಾಡಿ. ಎಲ್ಲರಿಗೂ ಗುರು ಪೌರ್ಣಮಿಯ ಶುಭ ವಂದನೆಗಳು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.